ಎಲ್ಲರೂ ನನ್ನ ಮಾತು ಕೇಳಬೇಕು, ರಾಜಕೀಯವಾಗಿ ಬೆಳಬೇಕು, ಇಚ್ಛಾಶಕ್ತಿಯಾಗಿ ಮೆರೆಬೇಕು, ಬಲವಂತನಾಗಬೇಕು, ಇಷ್ಟಪಟ್ಟಿದ್ದು ಲಗ್ನಗಳು ನಡಿಬೇಕು, ದಾಂಪತ್ಯದಲ್ಲಿ ಕಲಹಗಳಿದ್ರೆ ಸರಿ ಹೋಗ್ಬೇಕು, ಪತ್ನಿ ನನ್ನ ಮಾತು ಕೇಳಬೇಕು, ಅಥವಾ ಪತಿ ಒಂದು ರೀತಿಯಲ್ಲಿ ನೋಡ್ತಾ ಇರ್ತಾನೆ, ಸರಿ ಹೋಗ್ಬೇಕು. ಪ್ರಗತಿಯ ಜೊತೆಗೆ ದಿನೇಕವಾಗಿ ಆತ ಒಂದು ಹಂತಕ್ಕೆ ಬೆಳವಣಿಗೆ ಆಗ್ತಾ ಹೋಗ್ಬೇಕು. ಆ ಹಂತದಲ್ಲೇ ಎಲ್ಲವೂ ಇವನಿಗೆ ಪೂರಕವಾಗಿ ಬರಬೇಕು. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ವಶ್ಯ ಸ್ವರೂಪವಾಗಿರ್ತಕ್ಕಂಥ ಮಾಹಿತಿ ನೋಡಿ, ಏನಾಗುತ್ತೆ ಜೀವನದಲ್ಲಿ ಯಾವುದೋ ಒಂದು ಇಷ್ಟಪಟ್ಟಿದ್ದ ಕೆಲಸ ನನಗೆ ಸಿಗಬೇಕಂತಕ್ಕಂಥ ಒಂದು ಬಯಕೆ ಸಹಜವಾಗಿ ಬರುತ್ತೆ ಮನುಷ್ಯನಿಗೆ. ಹಾಗೆ ಧನ ಸಮೃದ್ಧಿ ಆಗಬೇಕು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು, ನಮ್ಮ ಒಂದು ಕುಟುಂಬದ ಪರಿಸರ ನನ್ನ ಹಿಡಿತದಲ್ಲಿರಬೇಕು, ಎಲ್ಲರೂ ನನ್ನ ಮಾತು ಕೇಳಬೇಕು, ರಾಜಕೀಯವಾಗಿ ಬೆಳಬೇಕು, ಇಚ್ಛಾಶಕ್ತಿಯಾಗಿ ಮೆರೆಬೇಕು, ಬಲವಂತನಾಗಬೇಕು, ಇಷ್ಟಪಟ್ಟಿದ್ದು ಲಗ್ನಗಳು ನಡಿಬೇಕು, ದಾಂಪತ್ಯದಲ್ಲಿ ಕಲಹಗಳಿದ್ರೆ ಸರಿ ಹೋಗಬೇಕು, ಪತ್ನಿ ನನ್ನ ಮಾತು ಕೇಳಬೇಕು, ಅಥವಾ ಪತಿ ಒಂದು ರೀತಿಯಲ್ಲಿ ನೋಡ್ತಾ ಇರ್ತಾನೆ, ಸರಿ ಹೋಗಬೇಕು, ಅವನು ಸರಿ ಆಗಬೇಕು, ನನ್ನ ಹಿಡಿತದಲ್ಲಿರ್ಬೇಕು. ಸಹಜವಾಗಿ ಅದು ಬರುವಂಥದ್ದು ಮನುಷ್ಯನಲ್ಲಿ ಒಂದು ಭಾವನೆ, ಅದು ಆಸೆ ಇರ್ಬೋದು, ಮಹತ್ವಾಕಾಂಕ್ಷೆಗಳಾಗಿರ್ಬೋದು. ಈ ಇದು ಸಹಜವಾಗಿ ಬಂದೇ ಬರುತ್ತೆ. ಮತ್ತೆ ಈ ಮನುಷ್ಯನಿಗೆ ಏನಂತಂದ್ರೆ ಸ್ಥಿತಪ್ರಜ್ಞೆಯಲ್ಲಿ ಜೀವನ ಮಾಡೋದಿಲ್ಲ. ಹೇಗಿದೆ, ಹೇಗೆ ಜೀವನ ನಡಿಬೇಕು, ಯಾವ ರೀತಿಯಲ್ಲಿ ಇದೆ ಅದನ್ನು ಸಹಜವಾಗಿ ಒಪ್ಕೊಳ್ಳೋದಿಲ್ಲ. ಇಲ್ಲ, ಇದು ಹಾಗೆ ಆಗಬೇಕು, ಇದು ನನಗೆ ಸಿಗಲೇಬೇಕು, ಹೋರಾಟ ಸಂಘರ್ಷದ ಹಾದಿಯಲ್ಲಿ ಹೋಗ್ತಾ ಇರ್ತಾನೆ. ಕೆಲವೊಮ್ಮೆ ಅಲ್ಲಿ ಅವನು ಫೇಲ್ಯೂರ್ ಆಗ್ಬೋದು, ಪಡಿದೇನೆ ಇರ್ಬೋದು. ಅವಾಗ ಅವನ ಮನಸ್ಸಿನಲ್ಲಿ ಕಾಡುತ್ತೆ, ನೋಯಿಸುತ್ತೆ, ದುಃಖವನ್ನು ತರಿಸುತ್ತೆ. ಸಹಜ ಪ್ರಕೃತಿ ಇದೆಲ್ಲ. ಈ ರೀತಿಯಾದಂಥ ವಶ್ಯ ಸ್ಥಾಪನೆ ಮಾಡಬೇಕು. ಎಲ್ಲ ನಿಮ್ಮ ಒಂದು ಹಿಡಿತದಲ್ಲಿರಬೇಕು, ನಿಮ್ಮ ಮಾತು ಕೇಳಬೇಕು, ಪತಿ ಪತ್ನಿಯರಲ್ಲಿ ಅನ್ಯೋನ್ಯತೆ ಇರಬೇಕು, ಇಷ್ಟಪಟ್ಟಿದ್ದ ಕೆಲಸ, ಕಾರ್ಯ, ಧನಪ್ರಾಪ್ತಿ, ವ್ಯಾವಹಾರಿಕವಾಗಿ ನೋಡಿ, ಯಾವುದೋ ಒಂದು ವೆಹಿಕಲ್ ಇಟ್ಟಿರ್ತಾನೆ, ಜನ ಹತ್ತೋದು ಇಳಿಯೋದು, ಜನ ನನ್ನ ಗಾಡಿ ಹತ್ತಲಿ ಅನ್ನೋದು ಅವನೊಂದು ಬಯಕೆ, ಅದು ಆಸೆ, ಅದು ವಶ್ಯ ಸ್ವರೂಪವಾಗಿ ಏನೋ ಒಂದು ರೀತಿಯಲ್ಲಿ ನೋಡ್ತಾ ಇರ್ತಾನೆ. ಅಂದರೆ ಜನ ನಮ್ಗೆ ಆಕರ್ಷಣೆ ಆಗಬೇಕು, ವಶ ಆಗಬೇಕು, ಬರಬೇಕು. ಏನೋ ಒಂದು ಅಂಗಡಿ ಇಟ್ಟಿರ್ತಾನೆ, ಹಂಗೆ ಆ ಜನ ಎಲ್ಲ ನಮಗೆ ಬರಲಿ. ಯಾವುದೋ ಒಂದು ಹೋಟೆಲ್ ಇಟ್ಟಿರ್ತಾನೆ, ಇಲ್ಲೇ ಬಂದು ತಿಂಡಿ ತಿನ್ನಬೇಕು, ಯಾಕಂದರೆ ಒಂದು ಸಂಪಾದನೆಗೆ ದಾರಿ.
ಪತಿ ಪತ್ನಿಯರ ಅನ್ಯೋನ್ಯತೆ ಇರೋದಿಲ್ಲ. ಪತ್ನಿ ಬರೀ ತವ್ರ ಮನೆಗೆ ಹೋಗಿ ಕೂತ್ಕೊಂಡಿರ್ತಾಳೆ, ನನ್ನ ಪತ್ನಿ ನನ್ನ ಹಿಡಿತಕ್ಕೆ ಬರಲಿ ಅನ್ನೋದು ಸಹಜವಾಗಿ. ಅದೇ ರೀತಿಯಲ್ಲಿ ಪತಿ ಯಾವುದೋ ಒಂದು ರೀತಿಯಲ್ಲಿ ಬೇರೆ ಬೇರೆ ಸವಾಸ ಸಂಘ ಮಾಡಿರ್ತಾನೆ, ಕಾಟಕ್ಕೆ ಬಿದ್ದಿರ್ತಾನೆ, ಪತ್ನಿ ಗೌರವ ಕೊಡಲ್ಲ, ನೋಡ್ತಾ ಇರ್ತಾಳೆ ಪತ್ನಿ. ನನ್ನ ಹಿಡಿತದಲ್ಲಿರಲಿ ಅಥವಾ ರಾಜಕೀಯದಂಥದ್ದು, ಬೆಳವಣಿಗೆ ಅಂತದ್ದಿರ್ಬೋದು, ಜನಮಾನಸದಲ್ಲಿರ್ಬೋದು, ಎಲ್ಲವೂ ನಮ್ಮ ಅಂಶದಲ್ಲಿರಬೇಕು. ಜೀವನದ ಒಂದು ಸ್ಥಿತಿಯಲ್ಲಿ ಮಹತ್ವಾಕಾಂಕ್ಷೆಯ ಆಧಾರಿತವಾಗಿ ಪ್ರಯತ್ನಗಳ ಜೊತೆಗೆ ನಡೀತಾ ಇರುತ್ತೆ. ಆ ಪ್ರಯತ್ನದಲ್ಲಿ ಸಾಫಲ್ಯತೆ ಅನ್ನೋದು ಪಡಿಬೇಕಂತಕ್ಕಂಥದ್ದು ಬಹಳ ಮನುಷ್ಯನಿಗೆ ಇರುವಂಥ ಒಂದು ಮನಸ್ಥಿತಿ ಅದು. ಹೀಗೆ ನೋಡಿ, ತಾವು ಈ ಸ್ಥಿತಿಯಿಂದ ಹೊರಗಡೆ ಬರಲಿಕ್ಕೂ ಆಗೋದಿಲ್ಲ, ಇದರಲ್ಲೇ ಇರಲಿಕ್ಕೂ ಕೂಡ ಆಗೋದಿಲ್ಲ. ಸಹಜವಾಗಿ ಈ ನಾಗರಿಕತೆ ಅಥವಾ ಜೀವನ ಈ ರೀತಿಯಲ್ಲಿ ತಗೊಂಡು ಹೋಗ್ಬಿಟ್ಟಿದೆ. ಸೈಕಲ್ ತೊಗೊಂಡವನಿಗೆ ಬೈಕ್ ತಗೋಬೇಕು, ಬೈಕ್ ತೊಗೊಂಡವನಿಗೆ ಕಾರ್ ತಗೋಬೇಕು, ಕಾರ್ ತೊಗೊಂಡವನಿಗೆ ಮತ್ತೇನು ತಗೋತಾನೆ ಮುಂದೆ ಗೊತ್ತಿಲ್ಲ. ಹೀಗೆ ದಿನ ದಿನ ದಿನೇ ಬದಲಾವಣೆ ಆಗ್ತಾ ಇದ್ದಾನೆ. ಹತ್ತು ರೂಪಾಯಿ ಇದ್ದು ನೂರು ರೂಪಾಯಿ ದುಡಿಬೇಕು, ನೂರಿದ್ದು ಸಾವಿರ ಮಾಡೋಕೆ, ಸಾವಿರ ಇದ್ದದ್ದು ಲಕ್ಷ, ಲಕ್ಷ ಇದ್ದದ್ದು ಕೋಟಿ, ಮುಂದೆ ಅವನು ಪ್ರಗತಿಯ ಜೊತೆಗೆ ದಿನೇಕವಾಗಿ ಆತ ಒಂದು ಹಂತಕ್ಕೆ ಬೆಳವಣಿಗೆ ಆಗ್ತಾ ಹೋಗ್ಬೇಕು. ಆ ಹಂತದಲ್ಲೇ ಎಲ್ಲವೂ ಇವನಿಗೆ ಪೂರಕವಾಗಿ ಬರಬೇಕು. ಅದೇ ಅಲ್ವಾ ಆಕರ್ಷಣೆ, ಅದೇ ಅಲ್ಲ ವಶಿ ವಶೀಕರಣ. ಬೆಳವಣಿಗೆಗೆ ಬೇಕಾಗಿರೋದು ಜನನೇ ಬೇಕು, ಹಿಡಿತನೇ ಬೇಕು, ಕೆಲಸನೇ ಬೇಕು. ಇದಿದ್ರೆ ತಾನೇ ಅವನು ಮುಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಎಲ್ಲ ನಿಮ್ಮ ಸ್ಥಿತಿಗತಿ, ನಿಮ್ಮ ವಿಚಾರದಿಂದ ನಿಮ್ಮ ವಶ ಸ್ವರೂಪವಾಗಿ ನಡೆದುಕೊಂಡು ಹೋಗಬೇಕು. ಆ ರೀತಿ ಆಗಲಿಕ್ಕೆ ಪ್ರಾಮಾಣಿಕವಾದಂತಹ ಪ್ರಯತ್ನ ನೀವೇ ಮಾಡಬೇಕಾಗತ್ತೆ. ಆದರೆ ಒಂದು ತಂತ್ರ ಪರಿಹಾರದಿಂದ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಒಂದು ಒಳ್ಳೆಯ ಪಾಸಿಟಿವಿಟಿ, ಅನುಕೂಲ ಅನ್ನೋದು ಕೂಡ ಲಭ್ಯ ಆಗುತ್ತೆ. ಬರಿದಾಗಿರ್ತಕ್ಕಂಥ ಮುಖದಲ್ಲಿ ಎಲ್ಲೋ ಒಂದು ಕಡೆ ತಿಲಕ ಇಟ್ಟಿದ ತಕ್ಷಣ ಆ ಮುಖದಲ್ಲಿ ಎಲ್ಲೋ ಒಂದು ಕಡೆ ಶುಭ್ರ ಕಳೆ ಕಳೆ ಅನ್ನೋದು ಗೋಚರ ಆಗೇ ಆಗುತ್ತೆ. ಒಂದು ಸ್ತ್ರೀ ಸೌಂದರ್ಯದಲ್ಲಿ ನೋಡ್ಬೋದು ನೀವು, ಅಥವಾ ಒಂದು ಮೂರ್ತಿಯಲ್ಲಿ ನೋಡ್ಬೋದು, ದೈವದಲ್ಲಿ ನೋಡ್ಬೋದು. ಇದು ಆ ಒಂದು ಸ್ಥಿತಿ ಅನ್ನೋದನ್ನ ಇಲ್ಲಿ ತರುತ್ತೆ. ಹಾಗಾಗಿ ಆ ಒಂದು ಘಟ್ಟದಲ್ಲಿ ಯೋಚನೆ ಮಾಡ್ತಾ ಹೋಗ್ಬೇಕಾಗತ್ತೆ. ಇರಲಿ ನೋಡಿ, ಜೇನು ಸಾಮಾನ್ಯವಾಗಿ ನಿಮ್ಗೆ ಜೇನು ಸಿಗುತ್ತೆ. ಜೇನು ಮತ್ತು ಈ ಶುದ್ಧ ತುಪ್ಪ ಅಂತ ಹೇಳ್ತೀವಿ ನಾವು, ಹಸುವಿನ ದೇಶಿ ಹಸು ತಳಿ ಇರ್ತದೆ, ಆ ಹಸುವಿನ ತುಪ್ಪ, ಶುದ್ಧ ತುಪ್ಪ, ಅರಿಶಿಣ, ಕುಂಕುಮ, ಗೋರಂಜನ ಇಷ್ಟನ್ನೂ ಸೇರಿಸಿ ಯಂತ್ರದ ಮೇಲೆ, ಅಂದರೆ ಈ ಭುಜಪತ್ರೆಯಲ್ಲಿ ಈ ಯಂತ್ರವನ್ನು ದಾಳಿಂಬೆ ಕಡ್ಡಿಯಲ್ಲಿ ಬರಿಬೇಕು ತಾವು.
ಜೇನು, ತುಪ್ಪ, ಅರಿಶಿಣ, ಕುಂಕುಮ, ಗೋರಂಜ ಇಷ್ಟನ್ನು ಸೇರಿಸಿ ಪೇಸ್ಟ್ ಥರ ಮಾಡ್ಕೊಂಬಿಡಿ. ಒಂದು ದಾಳಿಂಬೆ ಕಡ್ಡಿಯನ್ನು ತೆಗೆದುಕೊಂಡು ಈ ಭುಜಪತ್ರೆಯಲ್ಲಿ ಈ ಯಂತ್ರವನ್ನು ಬರೀರಿ. ಅಡ್ಡವಾಗಿ ಮೂರು ಕಲಂ, ಉದ್ದವಾಗಿ ಮೂರು ಕಲಂ. ಮೊದಲನೇ ಭಾಗದಲ್ಲಿ ಎಂಟು ಒಂದು ಒಂದು, ಎರಡನೇ ಭಾಗದಲ್ಲಿ ಮೂರು ಒಂಬತ್ತು ಏಳು, ಮೂರನೇ ಭಾಗದಲ್ಲಿ ಎರಡು ಒಂಬತ್ತು ಎರಡು. ಇದನ್ನು ಬರೆದು ಹಾಗೆ ಈ ಮಂತ್ರವನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಕ್ಲೀಂ ಕ್ಲೀಂ ಕಾಮಾಖ್ಯಾಯ ಕ್ಲೀಂ ಕ್ಲೀಂ ನಮ. ಇದನ್ನು ನೂರ ಎಂಟು ಅಥವಾ ಸಾವಿರದ ಎಂಟು ಬಾರಿ, ನೀವು ಎಷ್ಟು ಬಾರಿ ಆಗುತ್ತೆ ಅಷ್ಟು ಬಾರಿ ಹೇಳ್ಕೊಳ್ಳಿ. ಹೇಳಿ ತಾವು ಭಕ್ತಿಯಿಂದ ಪೂಜೆ ಮಾಡಿ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನಾನು. ಕ್ಲೀಂ ಕ್ಲೀಂ ಕಾಮಾಖ್ಯಾಯ ಕ್ಲೀಂ ಕ್ಲೀಂ ನಮ. ಇದರ ನಂತರವಾಗಿ ತಾವು ಈ ಭುಜಪತ್ರೆಯನ್ನು ಮಡಚಿ ಒಂದು ಬೆಳ್ಳಿಯ ತಾಯತದಲ್ಲಿ ಹಾಕಿ ನಿಮ್ಮ ಕೊರಳು ಕಟ್ಕೊಳ್ಳಿ, ಅಥವಾ ಸೊಂಟ ಕಟ್ಕೊಳ್ಳಿ, ಅಥವಾ ಕೈ ಕಟ್ಕೊಳ್ಳಿ ಬಲರಟ್ಟೆಗೆ. ಖಂಡಿತವಾಗಿ ಇದರಿಂದ ನಿಮಗೆ ಬಹಳಷ್ಟು ವರ್ಷ ಸ್ವರೂಪವಾಗಿ ನೀವು ಏನು ಅಂದ್ಕೊಂಡಿದ್ರೆ ಆ ಒಂದು ವಿಚಾರದಲ್ಲಿ ಪ್ರಾಪ್ತಿ ಆಗುತ್ತೆ. ನಿಮ್ಮ ಮನಸ್ಥಿತಿ ಹಸನ್ಮುಖಿ ಆಗುತ್ತೆ, ಹಾಗೆ ನಿಮ್ಮ ಹಿಡಿತದಲ್ಲಿ ಇರುತ್ತೆ. ಇದನ್ನು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿವಸ ಮಾಡಿ ಮಾಡಿ ಖಂಡಿತ ಶುಭ ಆಗುತ್ತೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗಿಲ್ಲ ಅಂತಂದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡಬಹುದು. ಶುಭವಾಗಿ, ನಮಸ್ಕಾರ.